ನಮಸ್ಕಾರ ಮಹನೀಯರೇ, ವ್ಯಾಪಾರಿಗಳು ಮತ್ತು ಹೂಡಿಕೆದಾರರು. ಮಾಹಿತಿ ಮತ್ತು ವಿಶ್ಲೇಷಣಾತ್ಮಕ ಸೇವೆ ನಿಮ್ಮೊಂದಿಗಿದೆ GURU Markets. ನಿಗಮದ ಸಾರಾಂಶ ಡೇಟಾದೊಂದಿಗೆ ಪ್ರಾರಂಭಿಸೋಣ. ಕೆಳಗೆ ನಾವು ಪ್ರತಿ ಸೂಚಕವನ್ನು ಹೆಚ್ಚು ವಿವರವಾಗಿ ನೋಡುತ್ತೇವೆ. ನೀವು ಆಸಕ್ತಿ ಹೊಂದಿದ್ದರೆ ನೀವು ವಿಡಿಯೋವನ್ನು ವಿರಾಮಗೊಳಿಸಬಹುದು. ಅಧ್ಯಯನದ ಅಡಿಯಲ್ಲಿ ಸಂಸ್ಥೆಯ ಎಲ್ಲಾ ಸೂಚಕಗಳನ್ನು ಹೆಚ್ಚು ಎಚ್ಚರಿಕೆಯಿಂದ ಅಧ್ಯಯನ ಮಾಡಲು ನಾವು ಪ್ರಸ್ತಾಪಿಸುತ್ತೇವೆ. ಈಗ ನಾವು ಕಂಪನಿಯ ಪ್ರಸ್ತುತ ಮೂಲಭೂತ ಸೂಚಕಗಳನ್ನು ವಿಶ್ಲೇಷಿಸುತ್ತೇವೆ. Movado Group Inc ticker MOV. ವಿಮರ್ಶೆಯು ಆ ಸಮಯದಲ್ಲಿ ಡೇಟಾವನ್ನು ಆಧರಿಸಿದೆ, ಮಾರ್ಚ್ ಇಪ್ಪತ್ತೇಳು, ಎರಡು ಸಾವಿರ ಇಪ್ಪತ್ತೈದು. ವರ್ಗೀಕರಣದ ಪ್ರಕಾರ GURU Markets ನಿಗಮ Movado Group Inc ಉಪವರ್ಗಕ್ಕೆ ಸೇರಿದೆ. ಕ್ಲೋದಸ್ ಎಂಬತ್ತೇಳು ಕಂಪನಿಗಳು ಹೋಲಿಕೆಯಲ್ಲಿ ಭಾಗವಹಿಸುತ್ತವೆ, ಇದು ಬಹಳ ಪ್ರತಿನಿಧಿಸುತ್ತದೆ. ವಿಡಿಯೋದ ಕೊನೆಯಲ್ಲಿ ಅಂತಿಮ ಪರಿಹಾರಗಳನ್ನು ನೋಡಿ. ಕಂಪನಿಯ ಒಟ್ಟಾರೆ ಫಲಿತಾಂಶ ಹತ್ತು ಅಂಕಗಳಲ್ಲಿ ಏಳೂವರೆ. ಉಪವರ್ಗದ ಸರಾಸರಿ ಶೂನ್ಯ ಪಾಯಿಂಟ್ ಏಳು ಅಂಕಗಳು. ನೀವು ಬಹಳ ವಿಶಾಲವಾಗಿ ನೋಡಿದರೆ, ಒಟ್ಟಾರೆಯಾಗಿ ಅಸ್ ಸ್ಟಾಕ್ ಮಾರುಕಟ್ಟೆಯೊಳಗೆ ಒಟ್ಟಾರೆಯಾಗಿ ಅಸ್ ಸ್ಟಾಕ್ ಮಾರುಕಟ್ಟೆಯ ಸರಾಸರಿ ಫಲಿತಾಂಶವು ಒಂದು ಪಾಯಿಂಟ್ ಒಂಬತ್ತು ಅಂಕಗಳು ಎಂದು ನಾವು ಗಮನಿಸಬಹುದು. ನಿಂದ ಏಳೂವರೆ ಅಂಕಗಳ ಸ್ಕೋರ್ ವಿರುದ್ಧ Movado Group Inc. ಕಂಪನಿಯ ಷೇರು ಬೆಲೆಯ ಚಲನೆಯನ್ನು ಹೋಲಿಸುವುದು Movado Group Inc ಮತ್ತು ಉಪವರ್ಗದ ಷೇರುಗಳು. ನಾವು ಹನ್ನೆರಡು ತಿಂಗಳ ಕಂಪನಿಯ ಷೇರುಗಳನ್ನು ನೋಡುತ್ತೇವೆ. Movado Group Inc minus ಮೂವತ್ಮೂರು ಪಾಯಿಂಟ್ ಆರು ಶೇಕಡ ಬದಲಾವಣೆಯನ್ನು ತೋರಿಸಿದೆ. ಉಪವರ್ಗದಲ್ಲಿನ ಬೆಲೆ ಬದಲಾವಣೆಗಳ ವಿರುದ್ಧ ಮೈನಸ್ ಎರಡು ಪಾಯಿಂಟ್ ಒಂದು ಶೇಕಡ. ಇದು ಸ್ಪಷ್ಟವಾಗಿ ಏನನ್ನೂ ಸೂಚಿಸುವುದಿಲ್ಲ, ಆದರೆ ಈ ಅಂಶವನ್ನು ಗಣನೆಗೆ ತೆಗೆದುಕೊಳ್ಳಬೇಕು. ಕಂಪನಿಯ ಮಾರುಕಟ್ಟೆ ಬಂಡವಾಳೀಕರಣ Movado Group Inc ಶೂನ್ಯ ಡಾಲರ್ಸ್ ಇಪ್ಪತ್ತೆಂಟು ಸೆಂಟ್ಸ್ ಬಿಲಿಯನ್ ಆಗಿದೆ ಮತ್ತು ಉಪವರ್ಗದ ಮಾರುಕಟ್ಟೆ ಬಂಡವಾಳೀಕರಣವು ಐನೂರ ಇಪ್ಪತ್ತಾರು ಡಾಲರ್ಸ್ ಬಿಲಿಯನ್ ಆಗಿದೆ. Movado Group Inc ಶೂನ್ಯ ಪಾಯಿಂಟ್ ಶೂನ್ಯ ಐವತ್ಮೂರರಷ್ಟು ಪಾಲನ್ನು ಹೊಂದಿದೆ ಮತ್ತು ಉಪವರ್ಗದ ಅತ್ಯಂತ ಸಣ್ಣ ಕಂಪನಿಗಳಲ್ಲಿ ಒಂದಾಗಿದೆ. ಕಂಪನಿಯ ಬ್ಯಾಲೆನ್ಸ್ ಶೀಟ್ ಕ್ಯಾಪಿಟಲೈಸೇಷನ್ ಶೂನ್ಯ ಡಾಲರ್ಸ್ ಮೂವತ್ತೈದು ಸೆಂಟ್ಸ್ ಬಿಲಿಯನ್ ಎಂದು ಅಂದಾಜಿಸಲಾಗಿದೆ. ಒಂದು ನೂರು ಒಂದು ಡಾಲರ್ಸ್ ಶತಕೋಟಿಯ ಉಪವರ್ಗದ ಬಂಡವಾಳೀಕರಣದೊಂದಿಗೆ Movado Group Inc ಶೂನ್ಯ ಪಾಯಿಂಟ್ ಮೂವತ್ತೈದು ರಷ್ಟು ಪಾಲನ್ನು ಹೊಂದಿದೆ. ವಿನಿಮಯ ಮತ್ತು ಪುಸ್ತಕದ ಮೌಲ್ಯದ ಆಕ್ರಮಿತ ಷೇರುಗಳನ್ನು ಹೋಲಿಸಿದಾಗ ನಾವು ಈ ಕೆಳಗಿನವುಗಳನ್ನು ನೋಡುತ್ತೇವೆ. ಆಕ್ರಮಿತ ಪಾಲು Movado Group Inc ಉಪವರ್ಗದಲ್ಲಿ ಸ್ಟಾಕ್ ಮಾರುಕಟ್ಟೆ ಬಂಡವಾಳೀಕರಣವನ್ನು ನಿರ್ಣಯಿಸುವಾಗ ಶೂನ್ಯ ಪಾಯಿಂಟ್ ಶೂನ್ಯ ಐವತ್ಮೂರು ಶೇಕಡ.
ಪುಸ್ತಕದ ಮೌಲ್ಯವು ಶೂನ್ಯ ಪಾಯಿಂಟ್ ಮೂವತ್ತೈದು ಪ್ರತಿಶತ. ಇದು ಮಾರುಕಟ್ಟೆ ಮೌಲ್ಯದ ಪಾಲಿಗಿಂತ ಐನೂರ ಅರವತ್ತು ಪ್ರತಿಶತ ಹೆಚ್ಚು. ಉಪವರ್ಗದಲ್ಲಿ ಕಂಪನಿಯ ಮಾರುಕಟ್ಟೆ ಮತ್ತು ಪುಸ್ತಕ ಮೌಲ್ಯದ ಮೌಲ್ಯಮಾಪನ ಒಳ್ಳೆಯದು, ಒಂದು ಪಾಯಿಂಟ್. ಅಧ್ಯಯನದ ಅಡಿಯಲ್ಲಿ ಸಂಸ್ಥೆಯ ಸಾಲಗಳು ಶೂನ್ಯ ಡಾಲರ್ಸ್ ಏಳು ಸೆಂಟ್ಸ್ ಒಂದು ಬಿಲಿಯನ್ ಆಗಿದೆ. ಬ್ಯಾಲೆನ್ಸ್ ಶೀಟ್ ಬಂಡವಾಳೀಕರಣಕ್ಕೆ ಹಣಕಾಸಿನ ಹೊಣೆಗಾರಿಕೆಗಳು ಕಂಪನಿಯ ಬಂಡವಾಳದ ಇಪ್ಪತ್ತು ಪಾಯಿಂಟ್ ಮೂರು ಪ್ರತಿಶತದಷ್ಟಿದೆ. ಕಂಪನಿಯ ಹಣಕಾಸಿನ ಜವಾಬ್ದಾರಿಗಳ ಮಟ್ಟವನ್ನು ಆಧರಿಸಿ ಸ್ಕೋರ್ ಒಳ್ಳೆಯದು, ಒಂದು ಪಾಯಿಂಟ್. ಕಂಪನಿಯ ಮಾರುಕಟ್ಟೆ ಬೆಲೆ ಮತ್ತು ಗಳಿಕೆಯ ಅನುಪಾತವು ಹನ್ನೊಂದು ಪಾಯಿಂಟ್ ಆರು ಆಗಿದೆ. ಉಪವರ್ಗದಲ್ಲಿ ಸರಾಸರಿ ಇಪ್ಪತ್ಮೂರು ಪಾಯಿಂಟ್ ನಾಲ್ಕು ಆಗಿದೆ, ಇದು ಉಪವರ್ಗಕ್ಕಿಂತ ಐವತ್ತು ಪ್ರತಿಶತ ಕಡಿಮೆಯಾಗಿದೆ. ಉಪವರ್ಗದಲ್ಲಿನ ಕಂಪನಿಗಳಿಗೆ ಹೋಲಿಸಿದರೆ ಲಾಭ ಸೂಚಕಗಳಿಗೆ ಕಂಪನಿಯ ಸ್ಟಾಕ್ ಬೆಲೆಯ ಮೌಲ್ಯಮಾಪನ ತುಂಬಾ ಒಳ್ಳೆಯದು, ಎರಡು ಅಂಕಗಳು. ಕಳೆದ ಹನ್ನೆರಡು ತಿಂಗಳ ಲಾಭ ಇಪ್ಪತ್ನಾಲ್ಕು ಡಾಲರ್ಸ್ ಮಿಲಿಯನ್. ಮುಂಬರುವ ಹನ್ನೆರಡು ತಿಂಗಳ ಫಾರ್ವರ್ಡ್ ಗಳಿಕೆಯು ಮೂವತ್ನಾಲ್ಕು ಡಾಲರ್ಸ್ ಮಿಲಿಯನ್ ಆಗುವ ನಿರೀಕ್ಷೆಯಿದೆ. ಪ್ರಸ್ತುತ ಕ್ಷಣಕ್ಕಿಂತ ನಲವತ್ತೆರಡು ಪಾಯಿಂಟ್ ಏಳು ರಷ್ಟು ಹೆಚ್ಚು. ಉಪವರ್ಗದಲ್ಲಿನ ಕಂಪನಿಗಳಿಗೆ ಹೋಲಿಸಿದರೆ ಯೋಜಿತ ಭವಿಷ್ಯದ ಲಾಭ ಸೂಚಕಗಳ ಮೌಲ್ಯಮಾಪನ ಒಳ್ಳೆಯದು, ಶೂನ್ಯ ಪಾಯಿಂಟ್ ಐದು ಅಂಕಗಳು. ಕಂಪನಿಯ ಮೌಲ್ಯ ಮತ್ತು ಆದಾಯದ ಅನುಪಾತವು ಶೂನ್ಯ ಪಾಯಿಂಟ್ ನಾಲ್ಕು ಆಗಿದೆ. ಉಪವರ್ಗದ ಸರಾಸರಿಯು ಒಂದು ಪಾಯಿಂಟ್ ನಾಲ್ಕು ಆಗಿದೆ, ಇದು ಉಪವರ್ಗದ ಸರಾಸರಿಗಿಂತ ಎಪ್ಪತ್ತೊಂದು ಪ್ರತಿಶತ ಕಡಿಮೆಯಾಗಿದೆ. ಉಪವರ್ಗದಲ್ಲಿನ ಕಂಪನಿಗಳ ಸೂಚಕಗಳಿಗೆ ಹೋಲಿಸಿದರೆ ಆದಾಯ ಸೂಚಕಕ್ಕೆ ಕಂಪನಿಯ ಮಾರುಕಟ್ಟೆ ಮೌಲ್ಯದ ಮೌಲ್ಯಮಾಪನ ಒಳ್ಳೆಯದು, ಒಂದು ಪಾಯಿಂಟ್. ಕಳೆದ ಹನ್ನೆರಡು ತಿಂಗಳ ಆದಾಯ ಆರು ಹಂಡ್ರೆಡ್ ಅರವತ್ತು ಡಾಲರ್ಸ್ ಮಿಲಿಯನ್. ಮುಂದಿನ ಹನ್ನೆರಡು ತಿಂಗಳುಗಳಲ್ಲಿ ಭವಿಷ್ಯದ ಆದಾಯ ಒಂಬೈನೂರ ನಲವತ್ತು ಡಾಲರ್ಸ್ ಮಿಲಿಯನ್ ಎಂದು ನಿರೀಕ್ಷಿಸಲಾಗಿದೆ. ಇದು ಈಗಿನದಕ್ಕಿಂತ ನಲವತ್ತೆರಡು ಶೇಕಡ ಹೆಚ್ಚು. ಉಪವರ್ಗದಲ್ಲಿನ ಸೂಚಕಗಳಿಗೆ ಹೋಲಿಸಿದರೆ ಅಂದಾಜು ಭವಿಷ್ಯದ ಮಾರಾಟ ಸೂಚಕದ ಮೌಲ್ಯಮಾಪನ ಒಳ್ಳೆಯದು, ಶೂನ್ಯ ಪಾಯಿಂಟ್ ಐದು ಅಂಕಗಳು. ಮಾರಾಟದ ಅಂಚು ಮೂರು ಪಾಯಿಂಟ್ ಆರು ಶೇಕಡ, ಉಪವರ್ಗದಲ್ಲಿ ಸರಾಸರಿ ಐದು ಪಾಯಿಂಟ್ ಎಂಟು ಶೇಕಡ. ಉಪವರ್ಗದ ಸರಾಸರಿ ಮತ್ತು ಕಂಪನಿಯ ಕಾರ್ಯಕ್ಷಮತೆಯ ನಡುವಿನ ವ್ಯತ್ಯಾಸವು ಎರಡು ಪಾಯಿಂಟ್ ಎರಡು ಶೇಕಡ. ಉಪವರ್ಗದಲ್ಲಿನ ಸೂಚಕಗಳೊಂದಿಗೆ ಹೋಲಿಸಿದರೆ ಲಾಭದಾಯಕತೆಯ ಮೌಲ್ಯಮಾಪನ ಸಹನೀಯ, ಶೂನ್ಯ ಅಂಕಗಳು. ಉಪವರ್ಗದಲ್ಲಿ ಉದ್ಯೋಗಿಗಳ ಸಂಖ್ಯೆಯಿಂದ ಕಂಪನಿಯ ಪಾಲು ಶೇಕಡ ಶೂನ್ಯ ಪಾಯಿಂಟ್ ಶೂನ್ಯ ಒಂಬತ್ತು ಆಗಿದೆ. ಇದು ಮಾರುಕಟ್ಟೆ ಬಂಡವಾಳೀಕರಣದ ಪಾಲುಗಿಂತ ಎಪ್ಪತ್ತು ಪ್ರತಿಶತ ಹೆಚ್ಚು. ಈ ಅಂಶವು ಸಂಸ್ಥೆಯ ಮಾರುಕಟ್ಟೆ ಮೌಲ್ಯದಲ್ಲಿನ ಅಸಮತೋಲನವನ್ನು ಪ್ರತಿಬಿಂಬಿಸುತ್ತದೆ. Movado Group Inc ಬಹುಶಃ ಕಡಿಮೆ ಅಂದಾಜು ಕಡೆಗೆ.
ಕಂಪನಿಯ ಪ್ರತಿ ಉದ್ಯೋಗಿಗೆ ಬಂಡವಾಳದ ಮೊತ್ತ ಒಂದು ಹಂಡ್ರೆಡ್ ಎಪ್ಪತ್ತೊಂಬತ್ತು ಸಾವಿರ ಡಾಲರ್ ಮತ್ತು ಉಪವರ್ಗಕ್ಕೆ ಇದು ಮುನ್ನೂರ ಏಳು ಸಾವಿರ ಡಾಲರ್. ಉಪವರ್ಗದ ಸರಾಸರಿ ಮತ್ತು ಕಂಪನಿಯ ಕಾರ್ಯಕ್ಷಮತೆಯ ನಡುವಿನ ವ್ಯತ್ಯಾಸವು ನಲವತ್ತೊಂದು ಪಾಯಿಂಟ್ ಏಳು ಶೇಕಡ. ಉಪವರ್ಗದಲ್ಲಿನ ಕಂಪನಿಗಳ ಸೂಚಕಗಳಿಗೆ ಹೋಲಿಸಿದರೆ ಪ್ರತಿ ಉದ್ಯೋಗಿಗೆ ಕಂಪನಿಯ ಮಾರುಕಟ್ಟೆ ಬಂಡವಾಳದ ಮೊತ್ತದ ಮೌಲ್ಯಮಾಪನ ಒಳ್ಳೆಯದು ಶೂನ್ಯ ಪಾಯಿಂಟ್ ಐದು ಅಂಕಗಳು. ಪ್ರತಿ ಉದ್ಯೋಗಿಗೆ ಲಾಭ ಹದಿನೈದು ಪಾಯಿಂಟ್ ನಾಲ್ಕು ಸಾವಿರ ಡಾಲರ್. ಉಪವರ್ಗದಲ್ಲಿ ಸರಾಸರಿ ಹದಿಮೂರು ಪಾಯಿಂಟ್ ಎರಡು ಸಾವಿರ ಡಾಲರ್ ಮತ್ತು ಉಪವರ್ಗದ ಸರಾಸರಿ ಮತ್ತು ಕಂಪನಿಯ ಸೂಚಕಗಳ ನಡುವಿನ ವ್ಯತ್ಯಾಸವು ಹದಿನೇಳು ಪ್ರತಿಶತ. ಉಪವರ್ಗದಲ್ಲಿನ ಸೂಚಕಗಳಿಗೆ ಹೋಲಿಸಿದರೆ ವೈಯಕ್ತಿಕ ಉದ್ಯೋಗಿಗೆ ಲಾಭದ ಮೌಲ್ಯಮಾಪನ ಒಳ್ಳೆಯದು ಶೂನ್ಯ ಪಾಯಿಂಟ್ ಐದು ಅಂಕಗಳು. ಕಂಪನಿಯ ಪ್ರತಿ ಉದ್ಯೋಗಿಗೆ ಮಾರಾಟದ ಪಾಲು ನಾನ್ನೂರ ಇಪ್ಪತ್ತೈದು ಡಾಲರ್ಸ್ ಸಾವಿರ. ಉಪವರ್ಗದ ಮೂಲಕ ಇನ್ನೂರ ಇಪ್ಪತ್ತೇಳು ಸಾವಿರ ಡಾಲರ್. ಉಪವರ್ಗದ ಸರಾಸರಿ ಮತ್ತು ಕಂಪನಿಯ ಕಾರ್ಯಕ್ಷಮತೆಯ ನಡುವಿನ ವ್ಯತ್ಯಾಸವು ಎಂಬತ್ತೇಳು ಪ್ರತಿಶತ. ಉಪವರ್ಗದಲ್ಲಿನ ಸೂಚಕಗಳಿಗೆ ಹೋಲಿಸಿದರೆ ಪ್ರತಿ ಉದ್ಯೋಗಿಗೆ ಆದಾಯದ ಪಾಲಿನ ಅಂದಾಜು ಒಳ್ಳೆಯದು ಶೂನ್ಯ ಪಾಯಿಂಟ್ ಐದು ಅಂಕಗಳು. ಉಪವರ್ಗದ ಸರಾಸರಿ ನಾಲ್ಕು ಪಾಯಿಂಟ್ ಒಂಬತ್ತು ಪ್ರತಿಶತಕ್ಕೆ ಹೋಲಿಸಿದರೆ ಮಾರಾಟಕ್ಕೆ ಷೇರುಗಳು ನಾಲ್ಕು ಪಾಯಿಂಟ್ ನಾಲ್ಕು ಪ್ರತಿಶತದಷ್ಟಿದೆ. ಇದು ಸಣ್ಣ ಸ್ಕ್ವೀಸ್ನ ಮೌಲ್ಯಮಾಪನವಾಗಿದೆ. ಸೂಚಕ ಆರ್ಎಸ್ಐ ಹದಿನಾಲ್ಕು ಕಂಪನಿಗೆ ನಲವತ್ತೊಂದು ಶೇಕಡ ಮಟ್ಟವನ್ನು ತೋರಿಸುತ್ತದೆ. Movado Group Inc. ಉಪವರ್ಗದಲ್ಲಿ ಆರ್ಎಸ್ಐ ಮಟ್ಟ ಹದಿನಾಲ್ಕು ಸರಿಸುಮಾರು ನಲವತ್ತೆರಡು ಪ್ರತಿಶತ. ತಾಂತ್ರಿಕವಾಗಿ ಉಪವರ್ಗದ ಭದ್ರತೆಗಳನ್ನು ಕಂಪನಿಯ ಷೇರುಗಳಂತೆಯೇ ಮೌಲ್ಯೀಕರಿಸಲಾಗುತ್ತದೆ. Movado Group Inc. ಕಂಪನಿಯ ನಿಜವಾದ ಷೇರು ಬೆಲೆ ಸುಮಾರು ಹದಿನೇಳು ಡಾಲರ್ಸ್ ಅರವತ್ತೆಂಟು ಸೆಂಟ್ಸ್ ಆಗಿದೆ. ಕಂಪನಿಯ ಷೇರುಗಳ ಒಮ್ಮತದ ಬೆಲೆ ಗುರಿಯು ಸರಿಸುಮಾರು ಮೂವತ್ತೊಂದು ಡಾಲರ್ಸ್ ಐವತ್ತೊಂದು ಸೆಂಟ್ಸ್ ಆಗಿದೆ. ಪ್ರಸ್ತುತ ಅಂದಾಜು ಮತ್ತು ಒಮ್ಮತದ ಮುನ್ಸೂಚನೆಯ ಡೈನಾಮಿಕ್ಸ್ ಸರಿಸುಮಾರು ಎಪ್ಪತ್ತೆಂಟು ಪ್ರತಿಶತ. ಆದೇಶಗಳ ಕೋಷ್ಟಕವನ್ನು ನೋಡೋಣ, ಅದು ನಿಮಗೆ ಲಭ್ಯವಿದೆ, ಲಿಂಕ್ ಪಿನ್ ಮಾಡಿದ ಕಾಮೆಂಟ್ನಲ್ಲಿದೆ. ಆರ್ಡರ್ ಟೇಬಲ್ ಮಾಹಿತಿ ಮತ್ತು ಉಲ್ಲೇಖ ಮೌಲ್ಯಮಾಪನ ವ್ಯವಸ್ಥೆಯಿಂದ ನಿರ್ದಿಷ್ಟ ಋತುವಿನಲ್ಲಿ ಮಾಡಿದ ಎಲ್ಲಾ ನಿರ್ಧಾರಗಳನ್ನು ಸಂಪೂರ್ಣವಾಗಿ ಒಳಗೊಂಡಿದೆ. GURU Markets. ಆರ್ಡರ್ ಟೇಬಲ್ಗೆ ಪ್ರವೇಶವು ಸಂಪೂರ್ಣವಾಗಿ ಉಚಿತ ಮತ್ತು ಉಚಿತವಾಗಿದೆ. ಪಿನ್ ಮಾಡಿದ ಕಾಮೆಂಟ್ನಲ್ಲಿ ಲಿಂಕ್. ಮೌಲ್ಯಮಾಪನದ ಪರಿಣಾಮವಾಗಿ Movado Group Inc. ಮಾಹಿತಿ ಮತ್ತು ಉಲ್ಲೇಖ ಮೌಲ್ಯಮಾಪನ ವ್ಯವಸ್ಥೆ GURU Markets ಕೆಳಗಿನ ನಿರ್ಧಾರವನ್ನು ಮಾಡಲಾಯಿತು. ಪ್ರತಿ ಷೇರಿಗೆ ಹದಿನೇಳು ಡಾಲರ್ಸ್ ಅರವತ್ತೇಳು ಸೆಂಟ್ಸ್ ದರದಲ್ಲಿ ಬೆಳವಣಿಗೆಗಾಗಿ ವ್ಯಾಪಾರವನ್ನು ತೆರೆಯಿರಿ. ಕಂಪನಿಯು ಸಾಕಷ್ಟು ಹೆಚ್ಚಿನ ಮೌಲ್ಯಮಾಪನವನ್ನು ಹೊಂದಿರುವ ಕಾರಣ ಒಪ್ಪಂದವನ್ನು ತೆರೆಯಲಾಗಿದೆ. ಸಂಸ್ಥೆಯ ಮೌಲ್ಯಮಾಪನವನ್ನು ಮೌಲ್ಯಮಾಪನ ವಿಧಾನವನ್ನು ಬಳಸಿಕೊಂಡು ಮಾಡಲಾಗಿದೆ. ಅಕಿಮ್ಸ್ ಇಂಡೆಕ್ಸ್.
ಲಾಭವನ್ನು ಹತ್ತೊಂಬತ್ತು ಪಾಯಿಂಟ್ ಎರಡಕ್ಕೆ ನಿಗದಿಪಡಿಸಲಾಗಿದೆ. ಸ್ಟಾಪ್ ಲಾಸ್ ಅನ್ನು ಹದಿನಾರು ಪಾಯಿಂಟ್ ಹದಿನಾಲ್ಕಕ್ಕೆ ನಿಗದಿಪಡಿಸಲಾಗಿದೆ. ಲಾಭ ಅಥವಾ ಸ್ಟಾಪ್ ನಷ್ಟದಿಂದ ಆದೇಶವನ್ನು ಮುಚ್ಚದಿದ್ದಲ್ಲಿ. ಈ ಸಂದರ್ಭದಲ್ಲಿ ಏಪ್ರಿಲ್ ಇಪ್ಪತ್ತಾರು, ಎರಡು ಸಾವಿರ ಇಪ್ಪತ್ತೈದು ರಂದು ವಹಿವಾಟು ಅವಧಿಯ ಫಲಿತಾಂಶಗಳ ಆಧಾರದ ಮೇಲೆ ಆದೇಶವನ್ನು ಸ್ವಯಂಚಾಲಿತವಾಗಿ ನಿಗದಿಪಡಿಸಲಾಗಿದೆ. ಅಥವಾ ನಿಗದಿತ ದಿನಾಂಕದ ಮೊದಲು ಕೊನೆಯ ಕೆಲಸದ ದಿನದಂದು. ಟಿಕ್ಕರ್ ಟಿಟ್ಯೂಪ್ ಸಮತೋಲನ ಮಾರಾಟ ಆದೇಶವಾಗಿರುತ್ತದೆ. ಬ್ಯಾಲೆನ್ಸಿಂಗ್ ಆರ್ಡರ್ನಲ್ಲಿ ವಿಡಿಯೋವನ್ನು ಚಾನೆಲ್ನಲ್ಲಿ ಈಗಾಗಲೇ ಪ್ರಕಟಿಸಲಾಗಿದೆ ಅಥವಾ ಪ್ರಕಟಿಸಲಾಗಿದೆ. ಯಾವುದೇ ಆದೇಶಗಳನ್ನು ಮುಚ್ಚುವ ಸಂದರ್ಭದಲ್ಲಿ ಮುಖ್ಯ ಅಥವಾ ಸಮತೋಲನ. ಮತ್ತೊಂದು ಆದೇಶವನ್ನು ಪ್ರಸ್ತುತ ಬೆಲೆಯಲ್ಲಿ ಮುಚ್ಚಲಾಗಿದೆ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಮತ್ತು ಮಾಹಿತಿ ವ್ಯವಸ್ಥೆಯನ್ನು ಬಳಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. GURU Markets.